News at nine ಸತ್ಯ ಸಂಗತಿಗಳ ಅನಾವರಣ.
ಮಲೆನಾಡಿನಲ್ಲಿ ನಿಲ್ಲದ ಕಾಡು ಪ್ರಾಣಿಗಳ ಉಪಟಳ, ಹೆಚ್ಚಾದ ಕಾಡಾನೆ, ಕಾಡು ಕೋಣಗಳ ಕಾಟ. ಇಬ್ಬರು ಕಾರ್ಮಿಕರ ಮೇಲೆ ಎರಗಿದ ಕಾಡು ಕೋಣ, ದಿನೇಶ್, ಜಗದೀಶ್ ಎಂಬುವರಿಗೆ ಗಾಯ. ಮೂಡಿಗೆರೆ ತಾಲೂಕಿನ ಹೊಯ್ಸಳಲು ಗ್ರಾಮದಲ್ಲಿ ಘಟನೆ. ಗಾಯಾಳುಗಳಿಗೆ ಮೂಡಿಗೆರೆ ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಕಾಡು ಪ್ರಾಣಿಗಳ ಕಾಟದಿಂದ ಕೆಲಸಕ್ಕೆ ಹೋಗದ ಕೂಲಿ ಕಾರ್ಮಿಕರು. ಮೂಡಿಗೆರೆಯಲ್ಲಿ ಅರಣ್ಯಾಧಿಕಾರಿಗಳ ವಿರುದ್ಧ ಜನಾಕ್ರೋಶ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಹೊಯ್ಸಳಲು ಗ್ರಾಮದ ಮುದ್ರೆಮನೆ ಅರಣ್ಯದಲ್ಲಿ ಕೂಲಿ ಕಾರ್ಮಿಕರ ಮೇಲೆ ಕಾಡುಕೋಣ ದಾಳಿ ನಡೆಸಿದೆ. ಸೌದೆ ತರಲೆಂದು ಗಿರಿಜಾ ರಮೇಶ್ ಅವರ ತೋಟಕ್ಕೆ ಹೋದಾಗ ಈ ಘಟನೆ ಜರುಗಿದೆ. ಈ ಸಂದರ್ಭದಲ್ಲಿ ಕೂಲಿಕಾರು ಆದ ದಿನೇಶ್ ಹಾಗೂ ಜಗದೀಶ್ಗೆ ಗಾಯಗಳಾಗಿದ್ದು, ಸರ್ಕಾರಿ ಎಂಜಿಎಂ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಕಾಡುಕೋಣ ಜನರ ಮೇಲೆ ದಾಳಿ ಮಾಡಿದ್ದು ಅಲ್ಲದೆ ಪ್ರಹ್ಲಾದ್ ಅವರಿಗೆ ಸೇರಿದ ಮ್ಯಾಕ್ಸಿಮೋ ವಾಹನದ ಮೇಲೂ ಕೂಡ ದಾಳಿ ಮಾಡಿದ್ದರಿಂದ ವಾಹನದ ಮುಂಭಾಗ ಸಂಪೂರ್ಣ ಜಖಂ ಆಗಿದೆ. ಕಾಡು ಪ್ರಾಣಿಗಳಿಂದ ಹೆಚ್ಚು ತೊಂದರೆಗಳಾಗುತ್ತಿರುವುದು ಗ್ರಾಮಸ್ಥರಿಗೆ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಕಾಡು ಪ್ರಾಣಿಗಳ ಹಾವಳಿಗೆ ಅರಣ್ಯ ಇಲಾಖೆ ಸೂಕ್ತ ಕ್ರಮ ವಹಿಸಬೇಕು ಎಂದು ಜನಪರ ಹೋರಾಟಗಾರ ಸುಂದರೇಶ್ ಹೊಯ್ಸಳಲು ಒತ್ತಾಯಿಸಿದ್ದಾರೆ ಹಾಗೂ ಗಾಯಾಳುಗಳಿಗೆ ಅರಣ್ಯ ಇಲಾಖೆ ಸೂಕ್ತ ಪರಿಹಾರ ನೀಡಬೇಕು ಅಂತ ಒತ್ತಾಯಿಸಿದರು.
ಅಲ್ಲಿಗೆ ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿಯ ಕಾಡ್ಕೋಣ ಏಳೆಂಟು ಕಾಡ್ಕೋಣಗಳು ದಾಳಿಯನ್ನು ನಡೆಸ್ತವೆ. ಆ ದಾಳಿಯಿಂದಲೇ ಒಂದು ಮಾತ್ರ ತುಂಬ ರ್ಯಾಶ್ ಆಗಿರುತ್ತೆ. ಅದು ಅಲ್ಲಿ ಹೋಗಿರ್ತಕ್ಕಂಥ ಮ್ಯಾಕ್ಸಿಮಮ್ ಗಾಡಿಗೆ ಗುದ್ದಿ ಎಲ್ಲ ಪುಡಿ ಮಾಡುತ್ತೆ. ಮತ್ತು ಅಲ್ಲಿ ಇರ್ತಕ್ಕಂಥ ಒಂದು ನಾಲ್ಕೈದು ಜನರಲ್ಲೂ ಒಂದು ಎರಡು ಜನಕ್ಕೆ ದಾಳಿ ಮಾಡಿಬಿಡುತ್ತೆ. ಸೊಂಟದ ಭಾಗ, ಬೆನ್ನಿಂದೆ, ಕುತ್ತಿಗೆ ಭಾಗದಲ್ಲಿ ತುಂಬ ಪೆಟ್ಟಾಗಿರುತ್ತೆ ಅವ್ರಿಗೆ. ಅದೇ ರೀತಿ ಈಗ ಟ್ರೀಟ್ಮೆಂಟ್ ಕೂಡ ಚಿಕಿತ್ಸೆ ಪಡಿತಾ ಇದ್ದಾರೆ ಎಮ್ ಜಿ ಎಮ್ ಹಾಸ್ಪಿಟ್ಲಲ್ಲಿ. ನಾನು ನಮ್ಮ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಚಂದ್ರು ಒಡೆಯರು ಸರ್ ಅವರು ಕಾಂಟ್ಯಾಕ್ಟ್ ಮಾಡಿದೆ, ಇವರು ಹಿಂಗೆ ಮಾಡ್ದಿದ್ದಾಗ ಈ ಥರ ಆಗುತ್ತಲ್ಲ ಅಂತೇಳಿ. ಆವಾಗ ಅವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಫೋನ್ ಮಾಡಿ ಏನು ಸಹಾಯ ಬೇಕು ಅದನ್ನು ಮಾಡಿದ್ದಾರೆ. ಈಗ ಮುಖ್ಯವಾಗಿ ವಿಷಯ ಈಗ ಏನು ಅಂತ ಹೇಳಿದ್ರೆ, ಅಲ್ಲಿ ಕೂಲಿ ಕಾರ್ಮಿಕರಿಗೆ ಏನು ಪೆಟ್ಟಾಗಿದೆ, ಆ ಸಂಬಂಧಿಸಿದ ಅರಣ್ಯ ಅಧಿಕಾರಿಗಳು ಇಲ್ಲಿ ನಮ್ಮ ಮೂಡಿಗೆರೆ ಭಾಗದ ಏನು ಅರಣ್ಯ ಅಧಿಕಾರಿಗಳಿದ್ದಾರೆ, ಆ ಕೂಡಲೇ ಅಲ್ಲಿಗೆ ಅವರಿಗೆ ಪರಿಹಾರವನ್ನು ಒದಗಿಸ್ಕೊಡ್ಬೇಕು. ಅದೇ ರೀತಿ ಆ ಸಾಲ ಮಾಡಿ ತಗೊಂಡಿರ್ತಾನೆ ಪಿಕಪ್ ಕೂಡ, ಆ ಪಿಕಪ್ಗೂ ದಾಳಿ ಆಗಿರುತ್ತೆ, ಅವ್ರಿಗೂ ಕೂಡ ಅದರ ಪರಿಹಾರವನ್ನು ಒದಗಿಸ್ಕೊಡ್ಬೇಕು. ಆ ನಿಟ್ಟಿನಲ್ಲಿ ನಾವು ಈಗ ಅರಣ್ಯ ಇಲಾಖೆಯನ್ನು ಕೂಡ ನಾವು ಭೇಟಿ ಮಾಡಿದ್ದೀವಿ. ಅವರು ಕೂಡ ನಾವು ಸ್ಪಂದನೆ ಕೊಡ್ತೀವಿ ಅಂತೇಳಿ ಒಪ್ಕೊಂಡಿದ್ದಾರೆ.